ಜ್ಞಾನಾನಂದಮಯಂ ದೇವಂ ನಿರ್ಮಲಸ್ಫಟಿಕಾಕೃತಿಂ ಆಧಾರಂ ಸರ್ವವಿದ್ಯಾನಾಂ ಹಯಗ್ರೀವಮುಪಾಸ್ಮಹೇ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. YamakaBharatam ದ ಈ ಸಂಚಿಕೆಯಲ್ಲಿ ಮತ್ತೊಂದು ಭೀಮಸೇನ ದೇವರ ಬಗ್ಗೆ ಪ್ರಸಂಗ ಇದೆ, ಅದನ್ನ ಹೇಳಲಿಕ್ಕಿದ್ದೇವೆ. ಮೊದಲಿಗೆ ಶ್ಲೋಕವನ್ನು ಗಮನಿಸೋಣ. ಯತ್ ಭಕ್ತ ಪ್ರವರೇಣ ಪ್ರೋತಃ ಸ್ವಸ್ಮಿನ್ ಸ ಕೀಚಕಃ ಪ್ರವರೇಣ ಪತಿತಾಸ್ತಸ್ಯ ಸಹಾಯಾಃ ಕೃಷ್ಣಾರ್ಥೇ ಮಾನಿನಃ ಸಮಸ್ಯ ಸಹಾಯಾಃ. ಈ ಶ್ಲೋಕದಲ್ಲಿ ಸಹಾಯಾಹ ಸಹಾಯಾಹ ಅಂತ ಎರಡು ಬಾರಿ ಶಬ್ದ ಬಂದಿದೆ. ಪ್ರವರೇಣ ಪ್ರವರೇಣ ಅಂತ ಎರಡು ಬಾರಿ ಶಬ್ದ ಬಂದಿದೆ. ಇವುಗಳ ಸ್ವಾರಸ್ಯವನ್ನ ನೋಡುವ ಮುಂಚೆ ಇಲ್ಲಿ ಬಂದ ಕಥಾ ಪ್ರಸಂಗ ಏನು ಅಂತ ನೋಡೋಣ. ಭೀಮಸೇನ ದೇವರ ಮಹಿಮೆ ಏನಂದ್ರೆ, ಇಲ್ಲಿ ಕೀಚಕನ ಸಂಹಾರ ಮಾಡ್ತಾರೆ. ಆ ಪ್ರಸಂಗವನ್ನ ವರ್ಣಿಸ್ತಾ ಇದ್ದಾರೆ. ಹೆಂಡತಿಗೋಸ್ಕರ ಕೀಚಕನ ವಧೆಯನ್ನ ಮಾಡಿದ. ಕೀಚಕ ದ್ರೌಪದಿ ದೇವಿಯ ಮೇಲೆ ಆಸೆ ಪಟ್ಟಿದ್ದ. ದ್ರೌಪದಿಯನ್ನ ಹೇಗಾದ್ರೂ ಮಾಡಿ ವಶ ಮಾಡ್ಕೊಳ್ಬೇಕು ಅಂತ ಅನೇಕ ರೀತಿಯಾಗಿ ತಾನು ಪ್ರಯತ್ನ ಪಟ್ಟಿದ್ದ. ಭೀಮಸೇನ ದೇವರ ಪತ್ನಿಯ ಮೇಲೆ ಈ ರೀತಿಯ ಅಪೇಕ್ಷೆಯನ್ನ ಪಟ್ಟಿದ್ದಕ್ಕೆ ಏನ್ ಮಾಡಿದ ಭೀಮಸೇನ ಅಂತಂದ್ರೆ, ಸೀದಾ ಹೋದ, ಚೆನ್ನಾಗಿ ಬಡದ, ಕೀಚಕನ ಸಂಹಾರ ಮಾಡಿದ. ಅಂದ್ರೆ ಪರಸ್ತ್ರೀಯರ ಮೇಲೆ ದೃಷ್ಟಿಯನ್ನ ಯಾರಾದರೂ ಪುರುಷ ಇಟ್ಟ ಅಂದ್ರೆ ಆಗ ಅನುಭವಿಸಬೇಕಾದ ಫಲವನ್ನ ಇಲ್ಲಿ ಹೇಳಿದ. ಹಾಗಾಗಿ ವಿಶೇಷವಾಗಿ ಸ್ತ್ರೀಯರು ಪಾರಾಯಣ ಮಾಡಬೇಕಾದ ಶ್ಲೋಕ ಇದು. ಯಾರಾದರೂ ಸ್ತ್ರೀಯರು ತಾವು ಪರಪುರುಷರಿಂದ ಕಷ್ಟವನ್ನ ಅನುಭವಿಸುವಂತಹ ಒಂದು ಸಂದರ್ಭ ಇತ್ತು ಅಂತಾದ್ರೆ ಮುಂಚಿತವಾಗಿ ಜಾಗ್ರತೆಯಿಂದ ತಾವು ಈ ಶ್ಲೋಕವನ್ನ ಪಾರಾಯಣ ಮಾಡ್ತಾನೇ ಇದ್ರೆ ನಿರಂತರವಾಗಿ ಎಂದಿಗೂ ಪರಪುರುಷರಿಂದ ತೊಂದರೆ ಆಗ್ಲಿಕ್ಕೆ ಸಾಧ್ಯವೇ ಇಲ್ಲ. ನಿರಂತರವಾಗಿ ಈ ಶ್ಲೋಕವನ್ನ ಪಾರಾಯಣ ಮಾಡ್ತಾ ಇದ್ರೆ ಆಗ ಭೀಮಸೇನ ದೇವರ ಅನುಗ್ರಹದಿಂದ ಅವರೆಲ್ಲರೂ ದೂರಕ್ಕೆ ಓಡ್ ಹೋಗ್ಬಿಡ್ತಾರೆ, ಸುದ್ದಿಗೆ ಬರೋಲ್ಲ, ಆ ರೀತಿ ಆಗುತ್ತೆ. ಈ ರೀತಿಯಲ್ಲಿ ಈ ಶ್ಲೋಕದ ಪಾರಾಯಣದಿಂದ ಸ್ತ್ರೀಯರಿಗೆ ವಿಶೇಷವಾಗಿ ಫಲಲಾಭ ಇದೆ.
ಇನ್ನು ಪುರುಷರಿಗೆ ಹೇಗೆ? ಪುರುಷರು ತಮ್ಮ ಸ್ತ್ರೀಯರನ್ನ ಚೆನ್ನಾಗಿ ನೋಡ್ಕೊಳ್ಬೇಕಲ್ಲ, ಗಂಡನ ಜವಾಬ್ದಾರಿ ಹೌದು. ಅದರಿಂದ ಪರಪುರುಷರಿಂದ ತೊಂದರೆ ಆಗದೇ ಇರೋ ರೀತಿಯಲ್ಲಿ ಪತಿಗೆ ವಿಶಿಷ್ಟವಾದ ಶಕ್ತಿಯನ್ನ ಆ ಭೀಮಸೇನ ದೇವರು ನೀಡ್ತಾರೆ. ಅಂತಹ ಸಾಮರ್ಥ್ಯವನ್ನು ನೀಡಿ ಅನುಗ್ರಹಿಸ್ತಾರೆ. ಈ ರೀತಿಯಲ್ಲಿ ಪುರುಷರಿಗಾಗಲಿ ಸ್ತ್ರೀಯರಿಗಾಗಲಿ ಅತ್ಯಂತ ಉಪಯುಕ್ತವಾದ ಶ್ಲೋಕ ಇದು. ಅಂತ ಈ ಶ್ಲೋಕದ ವಿವರಣೆಯಾಗಿ ಮುಂದೆ ಕಥಾಭಾಗಕ್ಕೆ ಹೋಗೋಣ. ದ್ರೌಪದಿ ದೇವಿ ಮೇಲೆ ಕೆಟ್ಟ ದೃಷ್ಟಿ ಯಾರಿಗೆ? ಕೀಚಕನಿಗೆ. ಏನ್ ಮಾಡಿದ್ರು ಭೀಮಸೇನ ದೇವರಂದ್ರೆ ಅದನ್ನು ವರ್ಣನೆ ಮಾಡ್ತಾರೆ, ಬಹಳ ಚೆನ್ನಾಗಿದೆ. ವಿರಾಟ ನಗರದಲ್ಲಿ ಇದ್ರು ಇವರೆಲ್ಲ, ಅಜ್ಞಾತವಾಸ. ಮುಷ್ಟಿಯಿಂದಲೇ ಗುದ್ದಿ ಹೊಡೆದಾಕಿದ್ರಂತ ಕೀಚಕನನ್ನು. ಯಾವ ಆಯುಧ ಬೇಡ, ಗದೆ ಇಲ್ಲ ಏನಿಲ್ಲ, ಮುಷ್ಟಿಯಿಂದ ಸರಿಯಾಗಿ ಗುದ್ದಿದ್ರು. ಆ ಗುದ್ದದ್ದಕ್ಕೆ ಏನಾಯ್ತಂದ್ರೆ ಅವನ ಗುದ ಪ್ರದೇಶ ಇದೆಯಲ್ಲ, ಗುದ ಅಂದ್ರೆ ನಮಗ್ ಗೊತ್ತು, ಅದನ್ನು ವರ್ಣಿಸುವಂತಹ ಅಗತ್ಯ ಇಲ್ಲ. ಯಾಕೆಂದ್ರೆ ಅದು ಗುಹ್ಯ ಇಂದ್ರಿಯಕ್ಕೆ ಸಂಬಂಧಪಟ್ಟಿದ್ದು. ಅಂಥ ಗುದ ಪ್ರದೇಶ ಏನಿದೆ, ದ್ವಾರ, ಆ ಗುದಕ್ಕೆ ಅವನ ಕೈ ಕಾಲು ತಲೆ ಮತ್ತೆ ಹೊಟ್ಟೆ ಇಷ್ಟನ್ನ ಸೇರಿಸ್ಬಿಟ್ರಂತೆ ಒಳಗಡೆ. ತುರುಕೋದು ಅಂತ ಹೇಳ್ತಾರಲ್ಲ ಹಾಗೆ, ಒಂದು ಡಬ್ಬಿ ತಗೊಂಡು ಒಳಗಡೆ ವಸ್ತುಗಳನ್ನೆಲ್ಲ ತುರುಕ್ತಾರೆ. ಈ ಕಾಲದಲ್ಲಿ ಹೇಗೆ ವಾಷಿಂಗ್ ಮಷೀನ್ ಅಂತ ಹೇಳ್ಬೇಕಷ್ಟೆ, ಒಳಗಡೆ ಎಲ್ಲ ಬಟ್ಟೆಗಳನ್ನು ತುರುಕ್ತಾರೆ. ಆ ಥರ ಅವನ ದೇಹದ ಗುದ ಪ್ರದೇಶದಲ್ಲಿ ಅವನ ತಲೆ, ಅವನ ಹೊಟ್ಟೆ, ಅವನ ಕೈ, ಅವನ ಕಾಲು ಇಷ್ಟನ್ನ ಹಾಕಿ ತುರುಕಿದ್ರು ಅಂದ್ರೆ ಒಂದು ಮುದ್ದೆ ಆದ ಅಂತ ಅರ್ಥ ಅವನು. ಹಾಗೆ ಅವನ ಪರಿಸ್ಥಿತಿ ಆಯ್ತಂತೆ. ಲೆಕ್ಕ ಹಾಕೊಳ್ಳಿ, ಪರಪುರುಷರು ಹೆದರ್ಕೊಂಡು ಹೋಗ್ಬಿಡ್ತಾರೆ. ಈ ಶ್ಲೋಕ ಪಾರಾಯಣ ಮಾಡ್ತಾ ಇದೆ, ಆಗ ಅದರ ಅನುಗ್ರಹದಿಂದ ಅಂಥವ್ರಿಗೆಲ್ಲ ಅಂಥ ಗತಿ ಆಗತ್ತೆ. ಎಚ್ಚರದಿಂದ ಇರ್ಬೇಕು. ಶಾಸ್ತ್ರದಲ್ಲಿ ಹೇಳಿದ್ದಾರೆ, ಪರಸ್ತ್ರೀ ಪರಧನ ಪರದ್ರವ್ಯ ಬಹಳ ನಿಷಿದ್ಧ. ಬೇರೆಯವ್ರದ್ದು ಅಂತ ಆದ್ಮೇಲೆ ಹತ್ರಕ್ಕೂ ಹೋಗ್ಬಾರ್ದು, ದರ್ಶನನೇ ಬೇಡ, ಆ ಕಡೆ ತಿರುಗ್ಕೊಳ್ಳೋದೇ ಬೇಡ, ಆ ಕಡೆ ಹಿಂಗ್ ನೋಡದೆ ಹೊರಟೋಗ್ಬಿಡ್ಬೇಕು. ಅಷ್ಟು ಶಾಸ್ತ್ರದಲ್ಲಿ ನಿಷೇಧವನ್ನ ಮಾಡಿದ್ದಾರೆ. ಅಗತ್ಯ ಮಾತಾಡಿಸದೇ ಇರೋದು ಅಂತಲ್ಲ, ಅಲ್ಲಿ ಕೊಬ್ಬು ಅಂತ ಅನ್ಕೊಳ್ತಾರೆ, ಆದ್ರೆ ಹಾಗಲ್ಲ. ಆದ್ರೆ ದೃಷ್ಟಿ ಕೆಟ್ಟ ದೃಷ್ಟಿ ಇರಬಾರ್ದು ಅನ್ನೋ ವಿವರಣೆಯಾಗಿ ಇದು ಬಂದಿದೆ. ಸರಿ, ಇಂಥ ಪರಿಸ್ಥಿತಿ ಯಾವಾಗ ಈ ತರ ಘಟನೆ ಆಯ್ತು, ತಮ್ಮಂದ್ರಿಗೆ ಸಿಕ್ಕಾಪಟ್ಟೆ ಕೋಪ, ಉಪಕೀಚಕರಿಗೆ. ಆಯ್ತು, ಇವನ್ ಕಥೆಯನ್ನು ಮುಗಿಸ್ಬಿಡ್ತೀವಿ ಅಂತ ಓಡ್ ಬಂದಿದ್ದಾರೆ. ಓಡ್ ಬಂದು ಅಣ್ಣನ ಸಾವನ್ನು ನೆನಪಿಸ್ಕೊಂಡು ನೆನಪಿಸ್ಕೊಂಡು ಆ ದ್ರೌಪದಿಯಿಂದ ಆಯ್ತು ಇದೆಲ್ಲ ಅಂತ ಹೇಳಿ ಆ ದ್ರೌಪದಿ ದೇವಿಯನ್ನ ಕಟ್ಟಾಕಿದ್ರಂತೆ. ಕಟ್ಟಾಕ್ಬಿಟ್ಟು ಸುಟ್ಟಾಕ್ಬಿಡ್ತೀವಿ ಈ ದ್ರೌಪದಿಯನ್ನ. ಹೇಗಿದ್ರು ಕೀಚಕ ಬಯಸಿದ್ದ ತಾನೆ, ನಮ್ಮಣ್ಣ ಬಯಸಿದ್ದ ದ್ರೌಪದಿ ಸಿಗ್ಬೇಕು ಅಂತ, ಆದ್ರೆ ಸಿಗ್ಲಿಲ್ಲ.
ಇವನು ಹೊರಟೋದ, ಅವನ ಮರಣ ಆಗೋಯ್ತು. ಸರಿ, ಇವನ್ ಜೊತೆಗೆ ಮರಣೋತ್ತರ ಕಾಲದಲ್ಲಿ ಸೇರ್ಲಿ ಅಂತ. ಎಂಥ ದುಷ್ಟರು ನೋಡಿ ಇವರು. ಈಗಿನ ಕಾಲದವರೆಲ್ಲ ಯೋಚನೆ ಮಾಡ್ತಾರಲ್ಲ, ಹೇಗೆ ಯೋಚನೆ ಮಾಡ್ತಾರೆ? ಬದುಕಿದ್ದಾಗ್ಲಂತೂ ಸಿಗ್ಲಿಲ್ಲ, ನಾನು ಸತ್ತೋಗ್ಬಿಡ್ತೀನಿ, ಅವನು ಸತ್ತೋಗಿದ್ದಾನೆ, ಸತ್ತ ಮೇಲೆ ಇಬ್ರು ಸಿಗೋಣ. ಇದಕ್ಕೆಲ್ಲ ಮೂಲ ಯೋಚನೆ ಇವ್ರುಗಳದ್ದೇ, ಈ ಉಪಕೀಚಕರ ಯೋಚನೆ ತರ. ಇವ್ರೇನ್ ಮಾಡಿದ್ರು, ಕೀಚಕನನ್ನ ಚಿತೆ ಮೇಲೆ ಏರಿಸಿದ್ದಾರೆ. ದ್ರೌಪದಿ ದೇವಿಯನ್ನು ಏರಿಸ್ಬಿಟ್ಟು ಕೀಚಕನ ಜೊತೆಗೆ ಸೇರಿಸ್ಬಿಡೋಣ, ಸಾಯ್ಲಿ. ಹೀಗೆ ಉಪಕೀಚಕರ ಸಂಕಲ್ಪ. ಇದನ್ನ ಕೇಳಿದ ಮೇಲೆ ಇನ್ನೂ ಸಿಟ್ಟು ಭೀಮಸೇನ ದೇವರಿಗೆ. ಸರಿಯಾಗಿ ಮಾಡಿದ್ರು ಯಾರಿಗೆ, ಉಪಕೀಚಕರಿಗೂ ಕೂಡ. ಕೀಚಕ ಆಗ್ಲಿ ಉಪಕೀಚಕ ಆಗ್ಲಿ, ಪರಪುರುಷ ಆಗ್ಲಿ, ಪರಪುರುಷನಿಗೆ ಸಹಾಯ ಮಾಡೋ ಇನ್ಯಾರೇ ಆಗ್ಲಿ, ಯಾರನ್ನೂ ಬಿಡಲ್ಲ, ಎಲ್ಲರಿಗೂ ಸರಿಯಾದ ಶಿಕ್ಷೆಯನ್ನ ಆ ಭೀಮಸೇನ ದೇವರು ಕೊಟ್ಟೇ ಕೊಡ್ತಾರೆ. ಅಂಥ ಅದ್ಭುತ ಶ್ಲೋಕ ಇದು. ಈ ಶ್ಲೋಕದ ಸ್ವರಸ ಪದಗಳನ್ನು ನೋಡ್ತಾ ಹೋಗೋಣ, ಆಮೇಲೆ ಟಿಪ್ಪಣಿಯ ವಿಶೇಷಾಂಶಗಳನ್ನ ಗಮನಿಸೋಣ. ಮೊದಲನೇದು ಯದ್ ಭಕ್ತ ಪ್ರವರೇಣ ಪ್ರವರೇಣ ಅಂತ ಬಂತು. ಭೀಮಸೇನ ದೇವರು ಯಾಕೆ ಇಷ್ಟೊಂದು ಶಕ್ತಿಯನ್ನು ಹೊಂದಿದ್ರು ಅಂದ್ರೆ, ಅದು ಯಾರ ಭಕ್ತ? ಕೃಷ್ಣನ ಭಕ್ತ. ಕೃಷ್ಣನ ಭಕ್ತರು ಬೇಕಾದಷ್ಟು ಜನ ಇದ್ದಾರೆ, ಅದರಲ್ಲಿ ಮೊಟ್ಟ ಮೊದಲಿಗ ಭಕ್ತ ಅಂದ್ರೆ ಅದು ಪ್ರವರ, ಅತ್ಯಂತ ಶ್ರೇಷ್ಠ, ಅದು ಭೀಮ. ಅಷ್ಟೇ ಅಲ್ಲ, ಪ್ರವರೇಣ ಅಂದ್ರೆ ಆ ಕೃಷ್ಣನ ಭಕ್ತ ಶ್ರೇಷ್ಠನಾದ್ದರಿಂದಲೇ ಅವನ ಬಲದಲ್ಲೂ ಕೂಡ ಪ್ರವರತೆ, ಉತ್ಕೃಷ್ಟ ಬಲ, ಉತ್ಕೃಷ್ಟ ಜ್ಞಾನ, ಉತ್ಕೃಷ್ಟ ಶಕ್ತಿ, ಉತ್ಕೃಷ್ಟ ಆನಂದ, ಎಲ್ಲ ಉತ್ಕೃಷ್ಟನೇ. ಇವರೇನ್ ಮಾಡಿದ ಭೀಮ, ಕೃಷ್ಣಾರ್ಥೇ, ಕೃಷ್ಣನಿಗೋಸ್ಕರ ಅಂದ್ರೆ ಕೃಷ್ಣನ ಬಲದಿಂದ ಕೃಷ್ಣಗೆ ಅನುಗ್ರಹ ಮಾಡಿದ ಅಂತ. ಕೃಷ್ಣ ಅಂದ್ರೆ ಯಾರು? ಪರಮಾತ್ಮ. ಕೃಷ್ಣ ಅಂದ್ರೆ ಕೃಷ್ಣೇ ಅಂದ್ರೆ ದ್ರೌಪದಿ ಅಂತ. ದ್ರೌಪದಿಗೋಸ್ಕರ ಏನ್ ಮಾಡಿದ? ಕೀಚಕನ ಸಂಹಾರವನ್ನ ತಾನು ಮಾಡಿದ. ಅಷ್ಟೇ ಅಲ್ಲ, ಅಲ್ಲಿ ಪ್ರೋತಃ ಅಂತ ಶಬ್ದ ಬಳಸಿದ್ದಾರೆ. ಪ್ರೋತಃ ಅಂದ್ರೆ ಒಂದು ಒಳಗಡೆ ಇನ್ನೊಂದನ್ನ ಸೇರಿಸೋದು, ಹಾಗೆ ಪೋಣಿಸೋದು. ಆ ರೀತಿ ದೇಹದ ಒಳಗಡೆ ತಾನೆಲ್ಲ ಅಂಗಾಂಗಗಳನ್ನ ಹಾಕಿ ತುರುಕಿ ಮಾಡ್ಬಿಟ್ಟಿದೆ. ಅದನ್ನ ಸ್ವಸ್ಮಿನ್ ಪ್ರೋತಃ ಅನ್ನೋ ಶಬ್ದದಿಂದ ಇಲ್ಲಿ ತಿಳಿಸಿದ್ದಾರೆ. ಅಂದ್ರೆ ತನ್ನ ದೇಹ ಏನಿತ್ತು ಕೀಚಕನದ್ದು, ಅದೇ ದೇಹದಲ್ಲಿ ಪ್ರೋತಃ ತನ್ನ ಎಲ್ಲ ಕೈ ಕಾಲುಗಳನ್ನ ಹಾಕಿ ಸೇರಿಸಿ ಮುದ್ದೆ ಮಾಡಿ. ಇನ್ನು ತಸ್ಯ ಸಹಾಯ, ಅವನಿಗೆ ಸಹಾಯ ಮಾಡಬೇಕು ಅಂತ ಓಡಿ ಬಂದ ಉಪಕೀಚಕರೇನಿದ್ರು ಅವನ ತಮ್ಮಂದ್ರು, ಅಹಂಕಾರಿಗಳು, ಮಾನಿಗಳವರು, ಅವರಿಗೂ ಜೊತೆಯಾಗಿ ಸೇರಿಸಿ ಒಟ್ಟಿಗೆ ಒಂದೇ ಸಲ ಬೀಳಿಸಿದ್ರು. ಅವ್ರ ಕಥೆನೂ ಮುಕ್ತಾಯ ಆಯ್ತು. ಈ ತರ ಇವೆಲ್ಲವನ್ನು ಮಾಡಿದರು ಭೀಮಸೇನ ದೇವರು ಅಂತ. ಇಲ್ಲಿ ಸಹ ಅಯಹ ಅಂದ್ರೆ ಜೊತೆಗೆ ಬಂದವರು ಅಂತ ಅರ್ಥ. ಸಹಾಯ ಮಾಡ್ಲಿಕ್ಕೆ ಬಂದವರು ಯಾರು? ಜೊತೆ ಜೊತೆಗೆ, ಸಹ ಜೊತೆಗೆ ಅಯಹ ಬಂದವರು ಯಾರು ಅಂದ್ರೆ ಈ ಉಪಕೀಚಕ ಪ್ರತಿಯೊಬ್ಬರು ಕೂಡ. ಸಹ ಅಯಾಹ ಅಂತ ಬಹುವಚನ ಹಾಕಿದ್ದಾರೆ, ಅಂದ್ರೆ ಅನೇಕರು ಬಂದರು ಅಂತ ಉಪಕೀಚಕರು. ಅವ್ರು ಎಷ್ಟು ಜನ ಇದ್ರು? ನೂರ ಐದು ಜನ. ಅವರು ಹೆಂಗೆ ಹೊಡೆದಿರ್ಬೇಡ ಅವ್ರಿಗೆ, ಒಬ್ಬನಿಗೆ ಹೊಡೆದು ತೋರಿಸಿದ್ರು, ನೂರೈದು ಜನ ಬಂದ್ರು, ಸರಿಯಾದ ಆಹಾರ ಸಿಕ್ತು, ಸರಿಯಾಗಿ ಮಾಡ್ತೀನಿ ಇವ್ರಿಗೆ, ಒಬ್ರಿಗೆ ಪೆಟ್ಟು ಬಿದ್ರು ಓಡ್ ಬರ್ತಾರ ಇವ್ರು, ಸರಿ ಮಾಡ್ತೀನಿ ಅಂತ ಹೇಳಿ ಒಂದು ಮರವನ್ನ ಕಿತ್ಕೊಂಡ್ರಂತೆ ಭೀಮಸೇನ ದೇವರು. ಕಿತ್ತುಕೊಂಡು ಎಲ್ರೂ ಹೊಡೆದ್ರು ಹೊಡೆದ್ರು, ಇನ್ನೊಮ್ಮೆ ಇನ್ನ ಎದ್ದು ಬರಬಾರ್ದು ಅಂದ್ರೆ ಮುಕ್ತಾಯ ಆಯ್ತು ಅವ್ರ ಕಥೆ ಅಂತ ಹಂಗ ಹೊಡೆದ್ರಂತೆ. ಆದ್ರಿಂದ ಒಂದಾ ಭೀಮಸೇನ ದೇವರು ತಮ್ಮ ಮುಷ್ಟಿಯಿಂದ ಹೊಡಿತಾರೆ, ಒಂದ ಹತ್ರದಲ್ಲಿರೋ ಮರನ್ ಕಿತ್ತು ಹೊಡಿತಾರೆ. ಹೀಗೆ ದ್ರೌಪದಿ ದೇವಿಯ ರಕ್ಷಣೆಯನ್ನು ಮಾಡಿದ್ರು. ಯಾಕಂದ್ರೆ ವಿಷಯ ತಿಳಿತು, ದ್ರೌಪದಿಯನ್ನು ಚಿತೆಗೇರಿಸೋದು. ಎಂಥ ಕೋಪ ಬಂದಿರುತ್ತೆ ಭೀಮಸೇನ ದೇವರಿಗೆ ಅಂದ್ರೆ ಅದು ನೋಡ್ಲಿಕ್ಕೂ ಭಯ ಆಗುತ್ತೆ, ಅದನ್ನ ಕೇಳಿದ್ರೆ ಭಯ ಆಗತ್ತೆ, ನೋಡೋರ್ಗಂತೂ ಅಲ್ಲೇ ಅವ್ರ ಕಥೆ ಮುಕ್ತಾಯ. ಅಷ್ಟಾಗಿ ಅವರು ಯುದ್ಧ ಮಾಡ್ಲಿಕ್ಕೆ ಅಂತ ಭೀಮನ ಜೊತೆಗೆ ಹೋಗ್ತಾರಲ್ಲ, ತಲೆನೇ ಇಲ್ಲ ಉಪಕೀಚಕರಿಗೆ. ಇಂಥ ಕೀಚಕರ ಉಪಕೀಚಕರ ವಧಾ ಪ್ರಸಂಗ ಏನಿದೆ ಅದನ್ನ ಈ ಶ್ಲೋಕದಲ್ಲಿ ವರ್ಣಿಸಿದ್ದಾರೆ. ಇನ್ನು ನರಹರಿ ತೀರ್ಥರು ತಮ್ಮ ಟೀಕೆಯಲ್ಲಿ ವರ್ಣಿಸ್ತಾ, ಗುದೇ ಪ್ರೋತ ಶಿರಾ ಮೃತ್ಯುಂ ಜಗಾಮ ಪ್ರಬಲೇನ ಹಿ, ಆಮೇಲೆ ಮಿಲಿತ್ವಾ ಪತಿತಾ ಸರ್ವೇ ದರ್ಪಿಷ್ಠಸ್ಯ ಸಹಾಯತಃ. ಪತಿತಾ ಸರ್ವೇ, ದರ್ಪಿಷ್ಠರು ಸಹಾಯ ಮಾಡ್ಕೊಡ್ತಾ ಪರಸ್ಪರವಾಗಿ ಬಂದಿದ್ದಾರೆ, ಆದ್ರೆ ಎಲ್ಲರೂ ಕೂಡ ಬಿದ್ರು. ಯಾಕೆಂದ್ರೆ ಭೀಮಸೇನ್ ದೇವರ ಬಲ ತಗೊಂಡ್ರು, ಕಿತ್ತದ್ರು, ಚೆನ್ನಾಗಿ ಹೊಡೆದ್ರು. ಇಷ್ಟು ಇಲ್ಲಿ ಬಂದ ಪ್ರಸಂಗ. ಅಷ್ಟೇ ಅಲ್ಲ, ಇಲ್ಲಿ ತಾತ್ಪರ್ಯ ನಿರ್ಣಯದ ಕಥಾಭಾಗ ಏನಿದೆ ಅದನ್ನ ಟಿಪ್ಪಣಿಗಳಲ್ಲಿ ನೀಡಿದ್ದಾರೆ. ಅದರಲ್ಲಿ ಒಂದು ಮಾತು ಬರುತ್ತೆ, ಅವಧ್ಯಂ ತಂ ನಿಹತಂ ವೀಕ್ಷ ತಸ್ಯ ಪಂಚೋತ್ತರಂ ಶತಮೇವಾನುಜಾನಾಂ ಅಂತ. ವಸ್ತುತಃ ಇವರೆಲ್ಲ ಅವಧ್ಯರಾಗಿದ್ರು, ಅಂದ್ರೆ ಸಂಹಾರ ಮಾಡೋದು ಕಷ್ಟ ಅವ್ರನ್ನೆಲ್ಲ. ಯಾಕೆ ಅಂದ್ರೆ ಶಂಕರಸ್ಯ ರುದ್ರದೇವರ ವರ ಇತ್ತು, ಅಂದ್ರೆ ರುದ್ರದೇವರ ತಾನೆ, ಅದನ್ನ ಮೀರಿಸಿ ಭೀಮಸೇನ ದೇವರು ತಾವು ಎಲ್ಲರನ್ನೂ ಕೂಡ ಸಂಹಾರ ಮಾಡಿದ್ದಾರೆ. ಕೃಷ್ಣಾಂ ತೇನ ದಗ್ಧುಂ, ಅವರು ಕಟ್ಟಾಕ್ಲಿಕ್ಕೆ ಹೋದ್ರು ಇಲ್ಲಿ ಕೀಚಕನ ಜೊತೆಗೆ ದ್ರೌಪದಿಯನ್ನ, ಯಾಕೆ ಸುಡ್ಲಿಕ್ಕೆ ಅಂತ ಹೇಳಿ. ಆಗ ಯಾವಾಗ ಕರ್ಕೊಂಡು ಹೋಗ್ತಾ ಇದ್ದಾರೆ ಉಪಕೀಚಕರು ಅಂತ ಇವ್ರು ಕಿವಿಗ್ ಬಿತ್ತೋ, ಆಗ ಭೀಮಸೇನ್ ದೇವರು ಉದ್ಧತ್ಯ ವೃಕ್ಷಂ ತೇನ ಜಘಾನ ಸರ್ವಾನ್ ಆದಾಯ ಕೃಷ್ಣಾಂ ಪುನರಾಗಾತ್ ಪುರಂಚ.
ಎಲ್ಲಿ ಕರ್ಕೊಂಡು ಹೋಗ್ತಾ ಇದ್ರು ಅಲ್ಲೆಲ್ಲ ಸದೆ ಬಡಿದ್ರು, ವಾಪಸ್ ಬಂದು ಈ ವಿರಾಟ ನಗರಕ್ಕೆ ದ್ರೌಪದಿ ಜೊತೆಗೆ ಬಂದಿದ್ದಾರೆ ಅಂತ ಇಷ್ಟು ತಾತ್ಪರ್ಯದಲ್ಲಿ ಈ ಶ್ಲೋಕ ಬಂದಿದೆ. ಈ ಶ್ಲೋಕದ ಪಾರಾಯಣದ ಫಲವನ್ನು ಈಗಾಗಲೇ ನಾವು ಕೇಳಿದ್ದೀವಿ. ಆ ಶ್ಲೋಕವನ್ನ ಪಾರಾಯಣ ಮಾಡಿ ವಿಶಿಷ್ಟವಾದ ಆ ಭೀಮಸೇನ ದೇವರ ಅನುಗ್ರಹಕ್ಕೆ ಪಾತ್ರರಾಗಿ ಅಂತ ತಿಳಿಸ್ತಾ ಸಂಚಿಕೆಯನ್ನ ಅಸ್ಮತ್ ಗುರುವಂತರ್ಗತ ವ್ಯಾಸತೀರ್ಥ ಗುರುವಂತರ್ಗತ ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀಮನ್ಮೂಲ ಗೋಪಾಲಕೃಷ್ಣನಿಗೆ ಅರ್ಪಣೆಯನ್ನು ಮಾಡ್ತೇನೆ. ಶ್ರೀಕೃಷ್ಣಾರ್ಪಣಮಸ್ತು.